ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕಾಣ್ತಾ ಇರೋ ಈ ಹುಡುಗಿ, ಈ ನಗ್ತಾ ಇರೋ ಮುಖ, ಈಕೆಯ ಹೆಸರು ಅಮೃತಾ ಚೌಹಾಣ್. ವಯಸ್ಸು ಕೇವಲ 21 ವರ್ಷ. ಮುರಾದಾಬಾದಿನ ಪೀತಲ್ ನಗರಿ ಅನ್ನೋ ಜಾಗದಲ್ಲಿ ವಾಸ. ಓದ್ತಾ ಇದ್ದಿದ್ದು BSc forensic science. ಹೌದು, ಫೊರೆನ್ಸಿಕ್ ಸೈನ್ಸ್ ಅಂದ್ರೆ ಕ್ರೈಮ್ ಸೀನ್ ಇನ್ವೆಸ್ಟಿಗೇಷನ್, ಸಾಕ್ಷಿ ಹೇಗೆ ಕಲೆಕ್ಟ್ ಮಾಡೋದು, ಇದೆಲ್ಲದರ ಬಗ್ಗೆ ಓದ್ತಾ ಇದ್ದ ಸ್ಟೂಡೆಂಟ್ ಇವಳು. ಅಮೃತ ತನ್ನ ಜೀವನದ ಕೆಲವೊಂದು ಭಾಗಗಳನ್ನ ಇನ್ಸ್ಟಾಗ್ರಾಂನಲ್ಲಿ ರೀಲ್ಸ್, ಫೋಟೋ, ಸ್ಟೋರೀಸ್ ಮೂಲಕ ಶೇರ್ ಮಾಡ್ತಾ ಇದ್ಲು. ತನ್ನ ಇನ್ಸ್ಟಾಗ್ರಾಂ ಬಯೋದಲ್ಲಿ ಒಂದು ವಿಚಿತ್ರವಾದ ಪದವನ್ನು ಸಹ ಬರ್ಕೊಂಡಿದ್ಲು. ಅದುವೇ ಆರ್ಫಿಕ್. ಆರ್ಫಿಕ್ ಅಂದ್ರೆ ಏನ್ ಗೊತ್ತಾ? ನಿಗೂಢ, ರಹಸ್ಯಮಯ, ಸಾಮಾನ್ಯ ತಿಳುವಳಿಕೆಗೆ ನಿಲುಕದ್ದು ಅಂತ. ಈ ಮಾತು ಎಲ್ಲ ಒಂದ್ ಕಡೆ ಅಮೃತ ಜೀವನಕ್ಕೆ ಸರಿಯಾಗಿ ಸೆಟ್ ಆಗ್ತಾಗಿತ್ತು. ಯಾಕಂದ್ರೆ ಅಮೃತಾಳ ಬೆಸ್ಟ್ ಫ್ರೆಂಡಿಗೂ ಕೂಡ ಗೊತ್ತಿರಲಿಲ್ಲ ತನ್ನ ಫ್ರೆಂಡಿನ ಈ ನಗುವಿನ ಮುಖದ ಹಿಂದೆ ಒಂದು ದೊಡ್ಡ ಕಳವಳ, ಒಂದು ಸಂಘರ್ಷ ಅಡಗಿದೆ ಅಂತ. ಅವಳು ಅದರಿಂದ ಆಚೆ ಬರೋಕೆ ಪ್ರಯತ್ನ ಪಡ್ತಾ ಇದ್ಲು ಅಂತ. ಬಹುಶಃ ಅದಕ್ಕೆ ಇರಬೇಕು ತನಗೆ ತಾನೇ ಸಮಾಧಾನ ಮಾಡ್ಕೊಳ್ಳೋಕೆ ಇತ್ತೀಚೆಗೆ ಒಂದು ಟ್ಯಾಟು ಕೂಡ ಹಾಕಿಸಿಕೊಂಡಿದ್ಲು. ಅದರಲ್ಲಿ ಟೈಮ್ ಹೀಲ್ಸ್ ಆಲ್ ಅಂತ ಬರ್ಸ್ಕೊಂಡಿದ್ಲು. ಅಂದ್ರೆ ಕಾಲವೆಗೆಲ್ಲ ಗಾಯಗಳನ್ನ ಮಾಯಿಸುತ್ತೆ ಅಂತ. ಆದ್ರೆ ಅಮೃತಾಳ ಜೀವನದಲ್ಲಿ ನಡೀತಾ ಇದ್ದ ಆ ಒಂದು ಗೊಂದಲ, ಆ ಒಂದು ಏರುಪೇರು ಅವಳನ್ನ ಒಂದು ಎಂತ ಹೆಜ್ಜೆ ಇಡೋಕೆ ಪ್ರೇರೇಪಿಸ್ತು ಅಂದ್ರೆ ಅದು ಅವಳ ಭವಿಷ್ಯವನ್ನ ಅಷ್ಟೇ ಅಲ್ಲ, ಅವಳ ಸ್ವಾತಂತ್ರ್ಯವನ್ನು ಕೂಡ ಕಸಿದುಕೊಳ್ತು. ಯಾಕಂದ್ರೆ ಸೆಪ್ಟೆಂಬರ್ 30, 2025 ಈ ಕೊನೆಯ ರೀಲ್ ಅಪ್ಲೋಡ್ ಆದ ಕೇವಲ 17 ದಿನಗಳ ನಂತರ, ಅಂದ್ರೆ ಅಕ್ಟೋಬರ್ 18, 2025ರಂದು ದೆಹಲಿ ಪೊಲೀಸರು ಅಮೃತಾಳನ್ನ ಅರೆಸ್ಟ್ ಮಾಡ್ತಾರೆ. ಒಂದು ನಿಮಿಷ, ಏನು ಫಾರೆನ್ಸಿಕ್ ಸೈನ್ಸ್ ಸ್ಟೂಡೆಂಟ್ ಕ್ರೈಮ್ ಬಗ್ಗೆ ಓದ್ತಾ ಇದ್ದವಳೇ ಅರೆಸ್ಟ್ ಅಲ್ಲ? ಯಾಕೆ? ದೆಹಲಿಯಲ್ಲಿ ನಡೆದ ಒಂದು ಭಯಾನಕ ಬ್ಲಾಸ್ಟ್ ಕೇಸ್ನಲ್ಲಿ. ಹೇಗಾಯ್ತು ಇದಲ್ಲ? ಯಾವ ಹುಡುಗಿ ಕ್ರೈಮ್ ಅನ್ನೇ ಸಾಲ್ವ್ ಮಾಡಕ್ಕೆ ಓದ್ತಾ ಇದ್ಲೋ ಅವಳ ಕನೆಕ್ಷನ್ ಒಂದು ಕ್ರೈಮ್ ಸೀನ್ ಜೊತೆ ಹೇಗಾಯ್ತು? ಮತ್ತು ಒಬ್ಬ ಸ್ಟೂಡೆಂಟ್ಲನ್ನ ಒಬ್ಬ ಕೊಲೆಗಾತಿಯಾಗಿ ಬದಲಾಯಿಸಿದ ಆ ಕಾರಣವಾದ್ರೂ ಏನು? ಸ್ನೇಹಿತರೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಈ ಕೇಸ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಅಕ್ಟೋಬರ್ 6, 2025 ಮಧ್ಯರಾತ್ರಿ, ಸಮಯ 3:18, ಜಾಗ ನ್ಯೂ ದೆಹಲಿಯ ಗಾಂಧಿ ವಿಹಾರ್ ಕಾಲೋನಿ. ಈ ಕಾಲೋನಿಯ ಹೌಸ್ ನಂಬರ್ E60, ಅದರ 4ನೇ ಮಹಡಿಯಲ್ಲಿ ವಾಸವಿದ್ದ 32 ವರ್ಷದ ರಾಮ್ಕೇಶ್ ಮೀನಾ ಎಂಬ ಯುವಕನ ಫ್ಲಾಟ್ನಿಂದ ಬೆಂಕಿಯ ಜ್ವಾಲೆಗಳು ಆಚೆ ಬರ್ತಾಗಿತ್ತು. ಬೆಂಕಿ ಎಷ್ಟು ಜೋರಾಗಿ ಹರಡಿತ್ತು ಅಂದ್ರೆ ಇಡೀ ಬಿಲ್ಡಿಂಗ್ ಸುತ್ತ ಜನ ಸೇರ್ಬಿಟ್ರು. ಎಲ್ರೂ ಗಾಬರಿಯಿಂದ ಕಿರಿಚಾಡೋಕೆ ಶುರು ಮಾಡಿದ್ರು. ಇದು ತುಂಬಾ ಜನಸಂದಣಿ ಇರುವಂತಹ ಏರಿಯಾ, ಮನೆಗಳೆಲ್ಲ ಒಂದಕ್ಕೊಂದು ಅಂಟಿಕೊಂಡ ಹಾಗೆ ಇದ್ವು. ಹಾಗಾಗಿ ಈ ಬೆಂಕಿ ಬೇರೆ ಮನೆಗಳಿಗೂ ಸಹ ಹರಡಬಹುದು ಅನ್ನೋ ಭಯ ಎಲ್ಲರನ್ನೂ ಕಾಡ್ತಾಗಿತ್ತು. ಏನಾದ್ರೂ ಅನಾಹುತ ಆಗೋಕ್ಕೂ ಮುಂಚೆ ಅಲ್ಲಿದ್ದ ಜನ ಆ ಬಿಲ್ಡಿಂಗ್ ಓನರ್ ಅಮಿತ್ ಅನ್ನೋರಿಗೆ ಕಾಲ್ ಮಾಡಿ ವಿಷಯವನ್ನ ತಿಳಿಸಿದ್ರು. ಬೆಂಕಿ ವಿಷಯ ಕೇಳ್ತಿದ್ದ ಹಾಗೆ ಅಮಿತ್ಗೆ ಕೈಕಾಲು ಆಡ್ಲಿಲ್ಲ. ಅವರು ತಮ್ಮ ತಾಯಿ ಜೊತೆ ಓಡೋಡಿ 4ನೇ ಮಹಡಿಗೆ ಬಂದ್ರು. ಅಲ್ಲಿ ನೋಡಿದ್ರೆ ಒಬ್ಬ ಕಾನ್ಸ್ಟೇಬಲ್ ಹಾಗೂ ಒಬ್ಬ ಹೋಂಗಾರ್ಡ್ ಬೆಂಕಿ ನಂದಿಸೋಕೆ ಆ ಫ್ಲಾಟಿನ ಕಬ್ಬಿಣದ ಗೇಟ್ ತೆಗೆಯೋಕೆ ಪ್ರಯತ್ನವನ್ನ ಪಡ್ತಾಗಿದ್ರು. ಆದ್ರೆ ಆ ಗೇಟ್ ಒಳಗಿನಿಂದ ಚಿಲಕವನ್ನ ಹಾಕಿತು.
ಹೇಗೋ ಕಷ್ಟಪಟ್ಟು ಅಮಿತ್ ಅವರ ತಾಯಿ ಆ ಗೇಟಿನ ಮೇಲೆ ಕಟ್ ಮಾಡಿದ್ದ ಸರಳುಗಳ ಸಣ್ಣ ಗ್ಯಾಪ್ನಲ್ಲಿ ಕೈ ಹಾಕಿ ಆ ಒಳಗಡೆಯ ಚಿಲಕವನ್ನ ತೆಗೆದೇ ಬಿಟ್ರು. ಗೇಟ್ ಓಪನ್ ಆಗ್ತಿದ್ದಾಗೆ ಒಂದು ದೊಡ್ಡ ಬೆಂಕಿಯ ಜ್ವಾಲೆ ಕಪ್ಪು ಹೊಗೆಯ ಜೊತೆ ರಭಸದಿಂದ ಅವರ ಮುಖದ ಕಡೆಗೆ ಬಂತು. ಅವರಿಬ್ಬರಿಗೂ ಉಸಿರುಗಟ್ಟಿದ ಹಾಗಾಯ್ತು. ಕಣ್ಣು ಕತ್ತಲೆ ಕವಿತು. ಒಬ್ಬರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ತಾ ಹೇಗೋ ಮೆಟ್ಟಿಲು ಇಳಿದು ಕೆಳಗೆ ಓಡಿ ಬಂದ್ರು. ಅಷ್ಟೊತ್ತಿಗೆ ಅಕ್ಕಪಕ್ಕದವರು ಎಮರ್ಜೆನ್ಸಿ ನಂಬರ್ 112ಗೆ ಕಾಲ್ ಮಾಡಿ ಫೈರ್ ಬ್ರಿಗೇಡ್ ಮತ್ತು ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿದ್ರು. ಸರಿಯಾಗಿ 20ರಿಂದ 25 ನಿಮಿಷದ ನಂತರ ಪೊಲೀಸ್ ಮತ್ತು ಫೈರ್ ಬ್ರಿಗೇಡ್ ಟೀಮ್ ಘಟನಾ ಸ್ಥಳಕ್ಕೆ ತಲುಪಿದ್ವು. ಅವರು ಪರಿಸ್ಥಿತಿ ನೋಡ್ತಾ ಇದ್ದ ಹಾಗೆ ಆ ಫ್ಲಾಟಿನ ಒಳಗೆ ಒಂದು ದೊಡ್ಡ ಸ್ಫೋಟವಾಗುತ್ತೆ. ಇಡೀ ಏರಿಯಾನೇ ಒಂದು ಕ್ಷಣ ನಡುಗಿ ಹೋಯ್ತು. ಈ ಸ್ಫೋಟದಿಂದ ಬೆಂಕಿ ಇನ್ನಷ್ಟು ಹೆಚ್ಚಾಯ್ತು. ಇನ್ನೊಂದು ಸ್ಫೋಟ ಆಗಿ ಜನರಿಗೆ ಅಪಾಯ ಆಗೋಕ್ಕೂ ಮುಂಚೆ ಪೊಲೀಸರು ತಕ್ಷಣ ಅಕ್ಕಪಕ್ಕದ ಮನೆಗಳನ್ನ ಖಾಲಿ ಮಾಡಿಸಿದ್ರು. ಫೈರ್ ಫೈಟರ್ಸ್ ತಮ್ಮ ರೆಸ್ಕ್ಯೂ ಆಪರೇಷನ್ಗಳನ್ನ ಶುರು ಮಾಡಿದ್ರು. ಕೊನೆಗೂ ಸುಮಾರು 2 ಗಂಟೆಗಳ ಸತತ ಪ್ರಯತ್ನದ ನಂತರ ಬೆಂಕಿಯನ್ನ ಹತೋಟಿಗೆ ತರಲಾಯಿತು. ಬೆಂಕಿ ಹಾರಿದ ಮೇಲೆ ರೆಸ್ಕ್ಯೂ ಟೀಮ್ ಇನ್ಸ್ಪೆಕ್ಷನ್ ಮಾಡೋಕೆ ಫ್ಲಾಟ್ ಒಳಗೋಗ್ತಾರೆ. ಅಲ್ಲಿ ನೋಡಿದ್ರೆ ಎಲ್ಲವೂ ಸುಟ್ಟು ಕರಕಲಾಗಿತ್ತು. ಫರ್ನಿಚರ್, ಎಲೆಕ್ಟ್ರಾನಿಕ್ ಐಟಮ್ಸ್ಗಳು, ಗಾಜಿನ ಚೂರುಗಳು ಎಲ್ಲದರ ಮಧ್ಯ ಅವರಿಗೆ ಸಿಕ್ಕಿದ್ದು ಬೆಂಕಿಯಲ್ಲಿ ಸಂಪೂರ್ಣವಾಗಿ ಸುಟ್ಟು ಹೋದ ಒಂದು ಮನುಷ್ಯನ ಶವ. ತಕ್ಷಣ ರೆಸ್ಕ್ಯೂ ಟೀಮ್ ತಮ್ಮ ಕಮಾಂಡ್ ಆಫೀಸರ್ಸ್ಗೆ ಇನ್ಫಾರ್ಮ್ ಮಾಡಿದ್ರು. ಅವರು ಪೊಲೀಸರಿಗೆ ವಿಷಯವನ್ನು ತಿಳಿಸಿದ್ರು. FSL team ಅನ್ನ ತನಿಖೆಗಾಗಿ ಕರೆಸಲಾಯಿತು. ಒಂದ್ ಕಡೆ ಫೈರ್ ಇನ್ವೆಸ್ಟಿಗೇಟರ್ಸ್ ಬೆಂಕಿ ಎಲ್ಲಿಂದ ಶುರುವಾಯ್ತು, ಇದರ ಕಾರಣವೇನು ಅಂತ ಹುಡುಕ್ತಾಗಿದ್ರು. ಇನ್ನೊಂದ್ ಕಡೆ FSL team sample collect ಮಾಡ್ತಾಗಿತ್ತು. ಆ ಶವವನ್ನ ಪೋಸ್ಟ್ ಮಾರ್ಟಂಗಾಗಿ ಹಿಂದೂರಾವ್ ಹಾಸ್ಪಿಟಲ್ಗೆ ಕಳುಹಿಸಲಾಯಿತು. ಪೊಲೀಸರ ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗಿದ್ದು ಆ ಶವ ಆ ಫ್ಲಾಟ್ನಲ್ಲಿ ಬಾಡಿಗೆಗೆ ಇದ್ದ UPSC ಪರೀಕ್ಷೆಗೆ ತಯಾರಿ ನಡೆಸ್ತಾಗಿದ್ದ ರಾಮ್ಕೇಶ್ ಮೀನಾ ಅವರದ್ದು ಅಂತ. ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ ಅವರು ಮೊದಲು ಅಂದ್ಕೊಂತಾರೆ, ಡೋರ್ ಒಳಗಿನಿಂದ ಲಾಕ್ ಆಗಿತ್ತು, ಏರ್ ಕಂಡೀಷನರ್ನ ಫ್ರಂಟ್ ಪ್ಯಾನಲ್ ಡ್ಯಾಮೇಜ್ ಆಗಿತ್ತು, ಸೊ ಬಹುಶಃ ಎಸಿಯಲ್ಲಿ ಬ್ಲಾಸ್ಟ್ ಆಗಿರಬಹುದು ಅಂತ. ಆ ಹೊತ್ತಿಗೆ ರಾಮ್ಕೇಶ್ ಮಲಗಿದ್ದಿರಬಹುದು, ಅವನಿಗೆ ತಪ್ಪಿಸಿಕೊಳ್ಳೋಕೆ ಚಾನ್ಸೇ ಸಿಕ್ಕಿಲ್ಲ, ಹಾಗಾಗಿ ಬೆಂಕಿಯಲ್ಲಿ ಸುಟ್ಟು ಸಾವನ್ನಪ್ಪಿರಬಹುದು ಅಂತ. ರಾಮ್ಕೇಶ್ನ ಈ ದಾರುಣ ಸಾವಿನಿಂದ ಇಡೀ ಏರಿಯಾನೇ ಶಾಕ್ನಲ್ಲಿತ್ತು. ಆದ್ರೆ ಆ ರೂಮಿನಲ್ಲಿ ಬೆಂಕಿ ಹರಡಿದ ರೀತಿ ಮತ್ತು ಅಲ್ಲಿ ಸಿಕ್ಕ CCTV evidence ಈ ಆಕ್ಸಿಡೆಂಟಲ್ ಡೆತ್ ಕೇಸ್ನ ಇಡೀ ನಕ್ಷೆಯನ್ನೇ ಬದಲಾಯಿಸಿಬಿಡ್ತು. ಸ್ನೇಹಿತರೆ, ರಾಮ್ಕೇಶ್ ಬಾಡಿ ಸಿಕ್ಕಿದ ಮೇಲೆ FSL team, fire investigators ಮತ್ತು ಮೆಡಿಕಲ್ ಎಕ್ಸಾಮಿನೇಟರ್ಸ್ ಈ ಮೂರೂ ಟೀಮ್ಗಳು ತಮ್ಮ ರಿಪೋರ್ಟ್ಸ್ಗಳನ್ನ ರೆಡಿ ಮಾಡೋಕೆ ಶುರು ಮಾಡಿದ್ರು. ಸತ್ಯ ಏನು ಅಂತ ಪತ್ತೆ ಹಚ್ಚೋಕೆ ಪೊಲೀಸರು ರಾಮ್ಕೇಶ್ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಹತ್ರ ವಿಚಾರಣೆಯನ್ನು ಶುರು ಮಾಡಿದ್ರು. ಮೊದಮೊದಲು ಇದೊಂದು ಆಕ್ಸಿಡೆಂಟ್ ಅಂತ ಅಂದ್ಕೊಂಡಿದ್ದ ಪೊಲೀಸರ ಎಲ್ಲಾ ಥಿಯರಿಗಳು ಒಂದೊಂದಾಗೆ ತಪ್ಪಾಗೋಕೆ ಶುರು ಆದ್ವು. ಇನ್ನು FSL ಸಲ್ಲಿಸಿದ ವರದಿಯ ಪ್ರಕಾರ FSL ಟೀಮ್ಗೆ ಎಸಿಯಲ್ಲಿ ಯಾವುದೇ ಬ್ಲಾಸ್ಟ್ ಆದ ಲಕ್ಷಣ ಕಾಣಿಸ್ತಿಲ್ಲ. ಅದಕ್ಕಿಂತ ಶಾಕಿಂಗ್ ಅಂದ್ರೆ ಗ್ಯಾಸ್ ಸಿಲಿಂಡರ್, ಅದು ಕಿಚನ್ನಿಂದ ತುಂಬಾನೇ ದೂರ.
ರಾಮ್ಕೇಶ್ ಶವದ ಪಕ್ಕದಲ್ಲಿ ಬಿದ್ದಿತ್ತು. ಇದು ಯಾಕೆ ಅಲ್ಲಿಗೆ ಬಂತು ಅನ್ನೋ ಅನುಮಾನಗಳು ಶುರುವಾಯ್ತು. ಇನ್ನು ಫೈರ್ ಇನ್ವೆಸ್ಟಿಗೇಟರ್ ಕೊಟ್ಟಂತಹ ರಿಪೋರ್ಟ್ ಪ್ರಕಾರ ಈ ಇಡೀ ಕೇಸನ್ನೇ ಪಲ್ಟಿ ಹೊಡೆಸ್ಬಿಡ್ತು. ಸಾಮಾನ್ಯವಾಗಿ ಶಾರ್ಟ್ ಸರ್ಕ್ಯೂಟ್ನಿಂದ ಆಗೋ ಆಕ್ಸಿಡೆಂಟಲ್ ಫೈರ್ ಒಂದು ವಿ ಪ್ಯಾಟರ್ನ್ ಕ್ರಿಯೇಟ್ ಮಾಡುತ್ತೆ. ಆ ವಿ ಶೇಪ್ ಎಲ್ಲಿಂದ ಬೆಂಕಿ ಶುರುವಾಯ್ತೋ ಅದರ ಸುತ್ತ ಇರುತ್ತೆ. ಉದಾಹರಣೆಗೆ ಸ್ವಿಚ್ ಬೋರ್ಡ್ ಇರಬಹುದು. ಆದ್ರೆ ಈ ಕೇಸ್ನಲ್ಲಿ ಫೈರ್ ಪ್ಯಾಟರ್ನ್ ರಾಮ್ಕೇಶ್ ಶವದ ಸುತ್ತ ಕಾಣಿಸ್ತಾ ಇತ್ತು. ಅತಿ ಹೆಚ್ಚು ಡ್ಯಾಮೇಜ್ ಆಗಿದ್ದು ಅವನ ಬಾಡಿ ಪಕ್ಕದಲ್ಲೇ. ಇದರರ್ಥ ಸ್ಪಷ್ಟವಾಗಿತ್ತು, ಈ ಬೆಂಕಿ ಯಾವುದೋ ಎಲೆಕ್ಟ್ರಿಕಲ್ ಕಾಂಪೊನೆಂಟ್ನಿಂದ ಶುರುವಾಗಿಲ್ಲ, ಬದಲಿಗೆ ಯಾರೋ ಬೇಕು ಅಂತಲೇ ಬೆಂಕಿ ಹಚ್ಚಿದ್ದಾರೆ. ಇದು ಆಕ್ಸಿಡೆಂಟ್ ಅಲ್ಲ, ಇದೊಂದು ಆರ್ಸನ್ ಅಂತ ಹೇಳಲಾಯಿತು. ಮತ್ತು ಈ ಅರ್ಧ ಸತ್ಯವನ್ನ ಪೂರ್ತಿ ಮಾಡಿದ್ದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್. ಸಾಮಾನ್ಯವಾಗಿ ಬೆಂಕಿಯಲ್ಲಿ ಸಾಯೋ ಕೇಸ್ಗಳಲ್ಲಿ ಹೊಗೆಯನ್ನ ಉಸಿರಾಡೋದ್ರಿಂದ ಆ ವ್ಯಕ್ತಿಯ ಶ್ವಾಸಕೋಶಗಳಲ್ಲಿ ಮತ್ತು ಉಸಿರುನಾಳಗಳಲ್ಲಿ ಕಪ್ಪು ಕಣಗಳು ಇರ್ತವೆ. ಅಷ್ಟೇಗಲ್ಲ, ಬೆಂಕಿಯಿಂದ ಉತ್ಪತ್ತಿಯಾದ ಕಾರ್ಬನ್ ಮೋನಾಕ್ಸೈಡ್ ವಿಷದ ಹಾಗೆ ರಕ್ತದಲ್ಲಿ ಸೇರ್ಕೊಂಡಿರುತ್ತೆ. ಇದೆಲ್ಲ ಏನ್ ಹೇಳುತ್ತೆ ಅಂದ್ರೆ ಬೆಂಕಿ ಹತ್ತಿದಾಗ ಆ ವ್ಯಕ್ತಿ ಬದುಕಿದ್ದ ಅಂತ. ಆದ್ರೆ ಈ ಕೇಸ್ನಲ್ಲಿ ಡಾಕ್ಟರ್ಸ್ಗಳು ರಾಮ್ಕೇಶ್ ಬಾಡಿ ಎಕ್ಸಾಮಿನ್ ಮಾಡಿದಾಗ ಅವನ ಲಂಗ್ಸ್ನಲ್ಲಿ ಯಾವುದೇ ಕಪ್ಪು ಕಣಗಳು ಇರಲಿಲ್ಲ, ಅವನ ರಕ್ತದಲ್ಲಿ ಕಾರ್ಬನ್ ಮೋನಾಕ್ಸೈಡ್ ಕೂಡ ಇರಲಿಲ್ಲ. ಇದರ ಅರ್ಥ ಒಂದೇ, ಬೆಂಕಿ ಹತ್ತೋದಕ್ಕೂ ಮುಂಚೆಗೆ ರಾಮ್ಕೇಶ್ ಮೀನಾ ಸತ್ತು ಹೋಗಿದ್ದ. ಪೊಲೀಸರಿಗೆ ಈಗ ಸ್ಪಷ್ಟವಾಗಿತ್ತು, ಇದು ಆಕಸ್ಮಿಕ ಸಾವಲ್ಲ, ಇದರ ಹಿಂದೆ ಕಾಣದ ಕೈಗಳ ಕೈವಾಡಗಿದೆ ಅಂತ. ಹಾಗಾಗಿ ಪೊಲೀಸರು ಇನ್ನಷ್ಟು ಆಳವಾಗಿ ತನಿಖೆಯನ್ನ ಶುರು ಮಾಡಿದ್ರು. ತನಿಖೆಯ ಭಾಗವಾಗಿ ಪೊಲೀಸರು ಆ ಬಿಲ್ಡಿಂಗ್ ಅಕ್ಕಪಕ್ಕ ಇದ್ದ CCTV ಫೂಟೇಜ್ಗಳನ್ನ ಪರಿಶೀಲನೆ ಮಾಡೋಕೆ ಶುರು ಮಾಡಿದ್ರು. ಅದನ್ನ ನೋಡ್ತಿದ್ದ ಹಾಗೆ ಅವರೇ ಒಂದು ಕ್ಷಣ ದಂಗಾಗಿ ಹೋದ್ರು. CCTV ಫೂಟೇಜ್ನಲ್ಲಿ ಅಕ್ಟೋಬರ್ 6ರ ರಾತ್ರಿ 12:15ರ ಸುಮಾರಿಗೆ ಒಬ್ಬ ಹುಡುಗಿ ತನ್ನ ಮುಖವನ್ನ ಮುಚ್ಕೊಂಡು ಒಂದು ಬ್ಯಾಕ್ ಪ್ಯಾಕ್ ಜೊತೆ ರಾಮಕೇಶ್ ಬಿಲ್ಡಿಂಗ್ ಒಳಗೆ ಹೋಗೋದು ಕಾಣಿಸುತ್ತೆ. ಇನ್ನು 12:30ರ ಸುಮಾರಿಗೆ ಅಂದ್ರೆ 15 ನಿಮಿಷಗಳ ನಂತರ ಇಬ್ರು ಹುಡುಗರು ಅವರು ಕೂಡ ಮುಖಕ್ಕೆ ಮಾಸ್ಕ್ ಅನ್ನ ಹಾಕೊಂಡಿದ್ರು, ಅದೇ ಬಿಲ್ಡಿಂಗ್ ಒಳಗೆ ಹೋಗ್ತಾರೆ. ಇನ್ನು 2:15ರ ಸುಮಾರಿಗೆ ಆ ಮೂವರಲ್ಲಿ ಒಬ್ಬ ಹುಡುಗ ಬಿಲ್ಡಿಂಗ್ನಿಂದ ಆಚೆ ಬರ್ತಾನೆ. ಇನ್ನು 2:57ರಷ್ಟರಲ್ಲಿ ಇನ್ನೊಬ್ಬ ಹುಡುಗ ಆ ಹುಡುಗಿಯ ಜೊತೆ ಬಿಲ್ಡಿಂಗ್ನಿಂದ ಆಚೆ ಬರ್ತಾನೆ. ಅವರು ಆಚೆ ಹೋದ ಕೆಲವೇ ನಿಮಿಷಗಳಲ್ಲಿ ಅಂದ್ರೆ ಸುಮಾರು 3:15ರ ಆಸುಪಾಸ್ನಲ್ಲಿ ಆ ಬಿಲ್ಡಿಂಗ್ನಲ್ಲಿ ಬೆಂಕಿ ಕಾಣಿಸ್ಕೊಳ್ಳುತ್ತೆ. ಆ ಫೂಟೇಜ್ ನೋಡ್ತಿದ್ದ ಹಾಗೆ ಪೊಲೀಸರು ತಡ ಮಾಡಲಿಲ್ಲ, ಬೇರೆ ಬೇರೆ ಟೀಮ್ಗಳನ್ನ ಡಿಪ್ಲಾಯ್ ಮಾಡಿದ್ರು. ಒಂದು ಟೀಮ್ ಟೆಕ್ನಿಕಲ್ ಅನಾಲಿಸಿಸ್ಗೆ ಇಳಿತು, ಆ ರಾತ್ರಿ ಆ ಏರಿಯಾದಲ್ಲಿ ಯಾವ್ಯಾವ ಹೊಸ ಮೊಬೈಲ್ಗಳು ಆಕ್ಟಿವ್ ಆಗಿದ್ವು ಅಂತ. ಇನ್ನೊಂದು ಟೀಮ್ ರಾಮ್ಕೇಶ್ ಫ್ರೆಂಡ್ಸ್ ಹತ್ರ ಮತ್ತೆ ವಿಚಾರಣೆಯನ್ನ ಶುರು ಮಾಡ್ತು. CCTV ಐಡೆಂಟಿಫಿಕೇಶನ್ ಮತ್ತು ಫೋನ್ ಟ್ರ್ಯಾಕಿಂಗ್ನಿಂದ ಪೊಲೀಸರು ಆ ಹುಡುಗಿಯನ್ನ ಗುರುತು ಹಿಡಿದಾಗ ಗೊತ್ತಾಗಿದ್ದು ಆಕೆ ಬೇರೆ ಯಾರೂ ಅಲ್ಲ, ಅದೇ ಫೋರೆನ್ಸಿಕ್ ಸ್ಟೂಡೆಂಟ್ ಅಮೃತಾ ಚೌಹಾಣ್ ಅಂತ.
ಪೊಲೀಸರಿಗೆ ಅಮೃತ ಬಗ್ಗೆ ಸಿಕ್ಕಿದ ಎಲ್ಲಾ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಅವಳ ಫೋನ್ ಟ್ರ್ಯಾಕ್ ಮಾಡೋಕೆ ಶುರು ಮಾಡಿದ್ರು. ಆದ್ರೆ ಬ್ಲಾಸ್ಟ್ ಆದ ರಾತ್ರಿಯಿಂದಲೇ ಅವಳ ಫೋನ್ ಸ್ವಿಚ್ ಆಫ್ ಆಗಿತ್ತು. ಅಮೃತಾಳನ್ನ ಹಿಡಿಯೋಕೆ ಪೊಲೀಸರು ಎಲ್ಲಾ ಕಡೆ ಸರ್ಚ್ ಮಾಡೋಕೆ ಶುರು ಮಾಡಿದ್ರು. ಫೈನಲಿ ಅಕ್ಟೋಬರ್ 18, 2025ರಂದು ಅಮೃತಾಳನ್ನ ಮುರಾದಾಬಾದ್ನಲ್ಲಿ ಅರೆಸ್ಟ್ ಮಾಡಲಾಗುತ್ತೆ. ಇನ್ನು ವಿಚಾರಣೆ ವೇಳೆ ಅಮೃತ ಪೊಲೀಸರ ಮುಂದೆ ಹೇಳಿದ ಕಥೆ ಇದೆಯಲ್ಲ, ಅದು ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಅದು ತೋರಿಸುತ್ತೆ ಹೇಗೆ ಒಬ್ಬ ವ್ಯಕ್ತಿ ತನ್ನ ಸ್ವಾರ್ಥಕ್ಕಾಗಿ ಇನ್ನೊಬ್ಬರ ಜೀವನವನ್ನ ಒಂದು ಗೊಂಬೆ ತರ ಆಡಿಸಿದಾಗ ಅದರ ಪರಿಣಾಮ ಎಷ್ಟು ಭಯಂಕರವಾಗಿರುತ್ತೆ ಅಂತ. ಅಷ್ಟಕ್ಕೂ ಅಮೃತಾಳಿಗೂ ರಾಮ್ಕೇಶ್ ಮೀನಾನ ಜೀವನಕ್ಕೂ ಮತ್ತು ಅವನ ಸಾವಿಗೂ ಏನು ಸಂಬಂಧ? ಇದನ್ನ ತಿಳಿಯೋಕೆ ನಾವು ಈ ಬ್ಲಾಸ್ಟ್ ಘಟನೆಗೂ 5 ತಿಂಗಳು ಹಿಂದೆ ಹೋಗ್ಬೇಕು. ಸ್ನೇಹಿತರೆ, ಗಾಂಧಿ ವಿಹಾರ್ ಕಾಲೋನಿ, ನ್ಯೂ ದೆಹಲಿ, ಸಮಯ ಮೇ 2025. ಇಲ್ಲಿ 32 ವರ್ಷದ ರಾಮ್ಕೇಶ್ ಮೀನಾ ರಾಜಸ್ಥಾನದಿಂದ ದೆಹಲಿಗೆ ಬಂದಿದ್ದು UPSC ತಯಾರಿ ಮಾಡೋಕಂತ. UPSC ಓದ್ತಾ ಜೊತೆ ಜೊತೆಗೆ ಜಾಬ್ ಇಂಟರ್ವ್ಯೂಗಳನ್ನು ಸಹ ಕೊಡ್ತಾಗಿದ್ದ. ಅದೇ ಇಂಟರ್ವ್ಯೂಗಳ ಸಮಯದಲ್ಲಿ ನೋಯ್ಡಾ ಸಿಟಿಯಲ್ಲಿ ರಾಮ್ಕೇಶ್ಗೆ ಪರಿಚಯ ಆಗಿದ್ದೆ ಮುರಾದಾಬಾದಿನ 21 ವರ್ಷದ ಅಮೃತಾ ಚೌಹಾಣ್. ಅವಳು ಫಾರೆನ್ಸಿಕ್ ಸೈನ್ಸ್ ಸ್ಟೂಡೆಂಟ್ ಆಗಿದ್ರು ಕೆಲಸ ಹುಡ್ಕೊಂಡು ಮುರಾದಾಬಾದ್ನಿಂದ ನೋಯ್ಡಾಗೆ ಬಂದಿದ್ಲು. ಕಂಪನಿಯ ಕಾರಿಡಾರ್ನಲ್ಲಿ ಆದ ಮೊದಲ ಭೇಟಿಯಲ್ಲೇ ಇಬ್ಬರು ನಂಬರನ್ನ ಎಕ್ಸ್ಚೇಂಜ್ ಮಾಡ್ಕೊಂಡ್ರು. ಈ ಮೊದಲ ಭೇಟಿ ಸಮಯ ಕಳೆದ ಹಾಗೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಆಗಿ ಬದಲಾಯಿತು. ಅಮೃತ ಮತ್ತು ರಾಮ್ಕೇಶ್ ಚಾಟಿಂಗ್ನಲ್ಲಿ ಗಂಟೆಗಟ್ಟಲೆ ಮಾತಾಡ್ತಾಗಿದ್ರು. ಇದೇ ಮಾತುಕತೆಯಲ್ಲಿ ಇಬ್ಬರ ನಡುವೆ ಆತ್ಮೀಯತೆ ಬೆಳೀತಾ ಹೋಯ್ತು. ಎಷ್ಟು ಅಂದ್ರೆ ಚಾಟಿಂಗ್, ಕಾಫಿ, ಡೇಟಿಂಗ್ ಎಲ್ಲ ಮುಗಿದು ಈಗ ಅಮೃತ ರಾಮ್ಕೇಶ್ ಫ್ಲಾಟಿಗೆ ಶಿಫ್ಟ್ ಆದ್ಲು. ಇಬ್ರು ಕೂಡ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ ಒಟ್ಟಿಗೆ ಇರೋಕೆ ಶುರು ಮಾಡಿದ್ರು. ಹೇಳೋಕೆ ಒಂದು ಕಪಲ್ ತರ ಇಬ್ಬರ ನಡುವೆ ಎಲ್ಲವೂ ನಾರ್ಮಲ್ ಆಗಿ ನಡೀತಾಗಿತ್ತು. ಆದ್ರೆ ಈ ರಿಲೇಶನ್ಶಿಪ್ ಶುರುವಾಗಿ ಕೇವಲ 3 ತಿಂಗಳ ಒಳಗೆ ಅಮೃತಾಳ ಪಾಸ್ಟ್ ಲೈಫ್ ಬಗ್ಗೆ ರಾಮ್ಕೇಶ್ಗೆ ಗೊತ್ತಾಗತೊಡಗಿತ್ತು. ಅಮೃತ ತನ್ನ ಕುಟುಂಬದಿಂದ ದೂರ ಇದ್ಲು. ಯಾಕಂದ್ರೆ ಅವಳ ಫ್ಯಾಮಿಲಿಯವರೇ ಅವಳ ಜೊತೆ ಎಲ್ಲ ಸಂಬಂಧವನ್ನ ಕಡಿದುಕೊಂಡಿದ್ರು. ಇದಕ್ಕೆ ಕಾರಣ 2024ರಲ್ಲಿ ಅಮೃತಾಳಿಗೆ ಶುರುವಾದ ಒಂದು ಲವ್ ಅಫೇರ್. ಯಾರ ಜೊತೆ ಅಂದ್ರೆ ಸುಮಿತ್ ಕಶ್ಯಪ್ ಅನ್ನೋ 27 ವರ್ಷದ ವ್ಯಕ್ತಿಯ ಜೊತೆ. ಇನ್ನು ಸುಮಿತ್ ಕಶ್ಯಪ್ಗೆ ಮುರಾದಾಬಾದ್ನಲ್ಲಿ ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ಬಿಸ್ನೆಸ್ ಇತ್ತು. ಅವನಿಗೆ ಆಗಲೇ ಮದುವೆ ಕೂಡ ಆಗಿತ್ತು, ಒಂದು ಮಗು ಕೂಡ ಆಗಿತ್ತು. ಸುಮಿತ್ ಮತ್ತು ಅಮೃತ ನಡುವೆ ಶುರುವಾದ ಈ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ವಿಷಯ ನಿಧಾನವಾಗಿ ಎಲ್ರಿಗೂ ಗೊತ್ತಾಗತೊಡಗಿತ್ತು. ಈ ವಿಷಯ ಅಮೃತ ಮನೆಗೆ ತಲುಪಿದಾಗ ಅವಳ ಪೋಷಕರು ತಮ್ಮ ಮಗಳಿಗೆ ಎಲ್ಲ ತರಹದಲ್ಲೂ ಬುದ್ಧಿ ಹೇಳೋಕೆ ಪ್ರಯತ್ನ ಪಟ್ರು. ಆದ್ರೆ ಹಠಮಾರಿ ಸ್ವಭಾವದ ಅಮೃತ ಸುಮಿತ್ಗಾಗಿ ತನ್ನ ಮನೆಯವರ ಜೊತೆಗೆ ಜಗಳ ಆಡೋಕೆ ಶುರು ಮಾಡಿದ್ಲು. ಕೊನೆಗೆ ಮಗಳ ಹಠದ ಮುಂದೆ ಸೋತು ಸಮಾಜದಲ್ಲಿ ಆಗ್ತಾ ಇದ್ದ ಅವಮಾನದಿಂದ ಬೇಸತ್ತು ಆ ಇಡೀ ಕುಟುಂಬ ಅಮೃತ ಜೊತೆ ಎಲ್ಲ ಸಂಬಂಧವನ್ನ ಕಡಿದುಕೊಳ್ಳೋಕೆ ನಿರ್ಧಾರವನ್ನ ಮಾಡ್ತು. ಜುಲೈ 8, 2024ರಂದು ಅವಳನ್ನ ಎಲ್ಲ ಆಸ್ತಿಯಿಂದ ಬೇರೆ ಮಾಡಿ ಈ ಬಗ್ಗೆ ನ್ಯೂಸ್ ಪೇಪರ್ನಲ್ಲಿ ಒಂದು ಜಾಹೀರಾತನ್ನು ಕೂಡ ಕೊಟ್ರು. ಅಮೃತ ತನ್ನ ಕುಟುಂಬದಿಂದ ಮಾತ್ರ ದೂರ ಆಗ್ಲಿಲ್ಲ. ಅದಾದ ಸ್ವಲ್ಪ ಸಮಯದ ನಂತರ ಆ ಸುಮಿತ್ ಕೂಡ ಅವಳ ಜೀವನದಿಂದ ಹೊರಟು ಹೋದ. ಸೊ ಟೆಕ್ನಿಕಲಿ ರಾಮ್ಕೇಶ್ ಜೊತೆ ರಿಲೇಶನ್ಶಿಪ್ಗೆ ಬರೋಕ್ಕೂ ಒಂದು ವರ್ಷ ಮುಂಚೆನೆ ಅಮೃತಾಳದ್ದು ಸುಮಿತ್ ಜೊತೆ ಬ್ರೇಕಪ್ ಆಗಿ ಹೋಗಿತ್ತು. ಈಗ ಅಮೃತ ಮತ್ತು ರಾಮ್ಕೇಶ್ ಲವ್ ಲೈಫ್ ಎಲ್ಲವೂ ನಾರ್ಮಲ್ ಆಗಿ ನಡೀತಾಗಿತ್ತು. ಆದ್ರೆ ಇವಳ ರಿಲೇಶನ್ಶಿಪ್ನಲ್ಲಿ ಒಂದು ಹೊಸ ತಿರುವು ಬಂದಿದ್ದೆ ಆಗ. ಆಗಸ್ಟ್ 2025, ಅಂದ್ರೆ ರಾಮ್ಕೇಶ್ ಸಾವಿಗೂ 2 ತಿಂಗಳು ಮುಂಚೆ ಅಮೃತಾಗೆ ಬೈ ಚಾನ್ಸ್ ಆಗಿ ಅವಳ ಎಕ್ಸ್ ಬಾಯ್ ಫ್ರೆಂಡ್ ಅದೇ ಸುಮಿತ್ ಕಶ್ಯಪ್ ಮತ್ತೆ ಸಿಕ್ಕಿ ಬಿಡ್ತಾನೆ. ಆಶ್ಚರ್ಯ ಏನು ಅಂದ್ರೆ ಇದು ಒಬ್ಬರನ್ನೊಬ್ಬರು ನೋಡಿ ಇಗ್ನೋರ್ ಮಾಡಿ ಮರೆತು ಬಿಡೋ ಭೇಟಿಯಾಗಿರ್ಲಿಲ್ಲ. ಈ ಭೇಟಿ ಅವರು ಒಟ್ಟಿಗೆ ಕಳೆದ ಎಲ್ಲ ಹಳೆ ನೆನಪುಗಳನ್ನ ಮತ್ತೆ ಕೆದಕಿತ್ತು. ಇದರ ಪರಿಣಾಮ ಇಬ್ಬರ ಮೇಲೂ ಎಷ್ಟಾಯ್ತು ಅಂದ್ರೆ ಇಬ್ರು ಮತ್ತೆ ಮಾತಾಡೋಕೆ ಶುರು ಮಾಡಿದ್ರು. ಈ ವಿಷಯ ಬರೀ ಮಾತುಕತೆಗೆ ಸೀಮಿತ ಆಗ್ಲಿಲ್ಲ. ಬದಲಿಗೆ ಇಬ್ಬರ ನಡುವೆ ಮುಂಚೆ ಯಾವ ಆತ್ಮೀಯತೆ ಇತ್ತೋ ಅದು ಮತ್ತೆ ಶುರುವಾಯ್ತು. ಮತ್ತು ಇದೆಲ್ಲ ನಡೀತಾ ಇದ್ದದ್ದು ರಾಮ್ಕೇಶ್ನ ಬೆನ್ನ ಹಿಂದೆ. ಅಮೃತಾಳಿಗೆ ಈಗ ರಾಮ್ಕೇಶ್ ಜೊತೆಗಿಂತ ಸುಮಿತ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಇಷ್ಟ ಆಗೋಕೆ ಶುರುವಾಯ್ತು. ಅಮೃತಗೆಷ್ಟು ವೇಗವಾಗಿ ರಾಮ್ಕೇಶ್ ಜೀವನದ ಒಳಗೆ ಬಂದಿದ್ಲೋ, ಈಗ ಅಷ್ಟೇ ವೇಗವಾಗಿ ಅವನ ಜೀವನದಿಂದ ಆಚೆ ಹೋಗೋಕೆ ರೆಡಿ ಆಗ್ತಾ ಇದ್ಲು. ಕೊನೆಗೊಂದಿನ ಅಮೃತ ರಾಮ್ಕೇಶ್ಗೆ ಎಲ್ಲ ಸತ್ಯವನ್ನ ಹೇಳಿ ತಾನು ಅವನ ಜೊತೆ ಬ್ರೇಕಪ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಕ್ಲಿಯರ್ ಆಗಿ ಹೇಳೇಬಿಟ್ಲು. ಮತ್ತು ಅವನ ಫ್ಲಾಟ್ ಬಿಟ್ಟು ಸುಮಿತ್ ಜೊತೆ ದೆಹಲಿಯ ಛತ್ತರ್ಪುರದಲ್ಲಿರೋ ಒಂದು ಫ್ಲಾಟಿಗೆ ಶಿಫ್ಟ್ ಆದ್ಲು. ರಾಮ್ಕೇಶ್ ಕನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ, ನಿನ್ನೆ ಮೊನ್ನೆವರೆಗೂ ತನ್ನ ಜೊತೆ ಲೀವಿನಲ್ಲಿದ್ದ ಹುಡುಗಿ ತನ್ನ ಬೆನ್ನ ಹಿಂದೆ ತನ್ನ ಎಕ್ಸ್ ಜೊತೆ ಅಫೇರ್ ಇಟ್ಕೊಂಡು ಒಂದಿನ ತನ್ನ ಜೊತೆ ಬ್ರೇಕಪ್ ಮಾಡ್ಕೊಂಡು ಹೋಗ್ತಾಳೆ ಅಂತ. ರಾಮ್ಕೇಶ್ಗೆ ಇದು ಒಂದು ಕಹಿ ಸತ್ಯವಾಗಿತ್ತು. ಅದು ಅವನಿಗೆ ಹುಚ್ಚು ಹಿಡಿಸಿಬಿಟ್ಟಿತ್ತು. ಹಾಗಾಗಿ ಅವನು ಹೇಗಾದ್ರೂ ಮಾಡಿ ಅಮೃತಾಳನ ತನ್ನ ಜೀವನಕ್ಕೆ ವಾಪಸ್ ಕರ್ಕೊಂಡು ಬರಬೇಕು ಅಂತ ನಿರ್ಧಾರವನ್ನ ಮಾಡ್ತಾನೆ. ಮತ್ತು ಈ ಪ್ರಯತ್ನದಲ್ಲಿ ಅವನು ಒಂದು ಅತ್ಯಂತ ಕೀಳು ಮಟ್ಟದ ಹೆಜ್ಜೆಯನ್ನು ಇಟ್ಟ. ಯಾವಾಗ ರಾಮ್ಕೇಶ್ ಮತ್ತು ಅಮೃತ ಲೀವಿನಲ್ಲಿದ್ರೋ ಆಗ ಇಬ್ಬರ ನಡುವೆ ಫಿಸಿಕಲ್ ರಿಲೇಷನ್ ಮಾತ್ರ ಅಲ್ಲ, ಅವರು ತಮ್ಮ ಆ ಇಂಟಿಮೇಟ್ ಕ್ಷಣಗಳನ್ನ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಕೂಡ ಮಾಡ್ಕೊಳ್ತಾಗಿದ್ರು. ಈ ಎಲ್ಲ ರೆಕಾರ್ಡಿಂಗ್ಸ್ಗಳನ್ನ ರಾಮ್ಕೇಶ್ ತನ್ನ ಫೋನ್ನಲ್ಲೇ ಮಾಡಿದ್ದ. ಹಾಗಾಗಿ ಈಗ ಅವನು ಆ ವಿಡಿಯೋಗಳನ್ನೇ ಒಂದು ಅಸ್ತ್ರದ ಹಾಗೆ ಬಳಸೋಕೆ ಶುರು ಮಾಡ್ದ. ಅವನು ಅಮೃತ ಜೊತೆ ಕಳೆದ ತನ್ನ ಪ್ರೈವೇಟ್ ವಿಡಿಯೋಗಳನ್ನ ಅಮೃತಾಳಿಗೆ ಕಳಿಸೋಕೆ ಶುರು ಮಾಡ್ದ. ಬಹುಶಃ ಈ ವಿಡಿಯೋಗಳನ್ನ ನೋಡಿ ಆ ಹಳೆ ಕ್ಷಣಗಳನ್ನ ನೆನಪಿಸ್ಕೊಂಡು ಅಮೃತ ವಾಪಸ್ ತನ್ನ ಹತ್ರ ಬರ್ತಾಳೆ ಅಂತ ಅವನು ಅಂದ್ಕೊಂಡಿದ್ದ ಅನ್ಸುತ್ತೆ. ಆದ್ರೆ ಯಾರಿಗೆ ರಿಲೇಶನ್ಶಿಪ್ ಅನ್ನೋದೇ ಒಂದು ಆಟ ಆಗಿತ್ತೋ ಆ ಅಮೃತ ರಾಮ್ಕೇಶ್ ಈ ತರ ರಿಯಾಕ್ಟ್ ಮಾಡ್ತಾನೆ ಅಂತ ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಲ್ಲ. ರಾಮ್ಕೇಶ್ನ ಈ ನಡೆ ಅವಳಿಗೆ ಸಿಟ್ಟು ತರಿಸಿತ್ತು. ಮೊದಲು ಅಮೃತ ರಾಮ್ಕೇಶ್ಗೆ ವಾರ್ನನ್ನ ಮಾಡಿ ಆ ವಿಡಿಯೋಗಳನ್ನ ಡಿಲೀಟ್ ಮಾಡೋಕೆ ಹೇಳಿದ್ಲು. ಆದ್ರೆ ರಾಮ್ಕೇಶ್ ವಿಡಿಯೋ ಡಿಲೀಟ್ ಮಾಡೋಕೆ ಒಪ್ಲೇ ಇಲ್ಲ. ಅಮೃತ ಎಷ್ಟು ಸುಲಭವಾಗಿ ರಾಮ್ಕೇಶ್ನನ್ನ ಬಿಟ್ಟು ಹೋಗಿದ್ಲೋ ರಾಮ್ಕೇಶ್ ಅಷ್ಟು ಸುಲಭವಾಗಿ ಅವಳನ್ನ ಬಿಟ್ಟು ಕೊಡೋಕೆ ರೆಡಿಗಿರ್ಲಿಲ್ಲ. ಈಗ ಇದು ಯಾವ ಹಂತಕ್ಕೆ ಬಂದು ತಲುಪಿತ್ತು ಅಂದ್ರೆ ರಾಮ್ಕೇಶ್ ಅಮೃತಾಳನ್ನ ಬ್ಲಾಕ್ ಮೇಲ್ ಮಾಡೋಕೆ ಶುರು ಮಾಡ್ದ. ನನ್ನ ಹತ್ರ ಈ ಎಲ್ಲಾ ವಿಡಿಯೋಗಳು ಒಂದು ಹಾರ್ಡ್ ಡಿಸ್ಕ್ ನಲ್ಲಿ ಸ್ಟೋರ್ ಆಗಿವೆ, ನೀನು ನನ್ನ ಜೊತೆ ಇರ್ಲಿಲ್ಲ ಅಂದ್ರೆ ಈ ಎಲ್ಲಾ ವಿಡಿಯೋಗಳನ್ನ ಲೀಕ್ ಮಾಡಿಬಿಡ್ತೀನಿ ಅಂತ ಧಮಕಿ ಹಾಕ್ದ. ಅಮೃತ ಎಲ್ಲಾ ರೀತಿಯಲ್ಲೂ ರಿಕ್ವೆಸ್ಟ್ ಮಾಡಿದ್ಲು, ವಿಡಿಯೋ ಡಿಲೀಟ್ ಮಾಡುವಂತ ಬೇಡ್ಕೊಂಡ್ಲು. ಆದ್ರೆ ರಾಮ್ಕೇಶ್ ಒಪ್ಲೇ ಇಲ್ಲ. ಅವನು ನಿರಂತರವಾಗಿ ಬ್ಲಾಕ್ ಮೇಲ್ ಮಾಡ್ತಾನೆಗಿದ್ದ. ಕೊನೆಗೆ ಅಮೃತ ಇದನ್ನ ನಿಭಾಯಿಸೋಕೆ ಒಂದು ಬೇರೆ ದಾರಿಯನ್ನ ಹಿಡಿದ್ಲು. ಅವಳು ರಾಮ್ಕೇಶ್ ಜೊತೆ ಒಂದು ಹೊಸ ಆರಂಭದ ನಾಟಕವನ್ನ ಶುರು ಮಾಡಿದ್ಲು. ತನಗೆ ಅವನ ಜೊತೆ ಮತ್ತೆ ರಿಲೇಶನ್ಶಿಪ್ನಲ್ಲಿ ಇರೋಕೆ ಇಷ್ಟ ಆಗಿದೆ ಅಂತ ಅವನಿಗೆ ನಂಬಿಸಿದ್ಲು. ರಾಮ್ಕೇಶ್ ಇದಕ್ಕೆ ಬದಲಾಗಿ ತನ್ನ ಫೋನ್ನಿಂದ ವಿಡಿಯೋಗಳನ್ನ ಡಿಲೀಟ್ ಕೂಡ ಮಾಡ್ದ. ಆದ್ರೆ ಆ ಹಾರ್ಡ್ ಡಿಸ್ಕ್ನಲ್ಲಿ ಆ ವಿಡಿಯೋಗಳ ಬ್ಯಾಕಪ್ ಇನ್ನೂ ಇತ್ತು. ಅಮೃತ ರಾಮ್ಕೇಶ್ ರೂಮಿಗೆ ಮತ್ತೆ ಹೋಗಿ ಬರೋಕೆ ಶುರು ಮಾಡಿದ್ಲು. ಆದ್ರೆ ಇದರ ಹಿಂದೆ ಇದ್ದ ಉದ್ದೇಶ ರಾಮ್ಕೇಶ್ ಜೊತೆ ಇರೋದಾಗಿರ್ಲಿಲ್ಲ, ಅವನ ರೂಮ್ನಿಂದ ಆ ಹಾರ್ಡ್ ಡಿಸ್ಕ್ ಅನ್ನ ಕದಿಯೋದಾಗಿತ್ತು. ರಾಮ್ಕೇಶ್ಗೆ ಅಮೃತಾಳ ಈ ನಾಟಕದ ಬಗ್ಗೆ ಸ್ವಲ್ಪವೂ ಅನುಮಾನ ಇರಲಿಲ್ಲ. ಹಾಗಾಗಿ ಯಾವಾಗೆಲ್ಲ ಅಮೃತ ಅವನ ರೂಮ್ಗೆ ಬರ್ತಿದ್ಲೋ ಅವನು ಅವಳ ಜೊತೆ ಇಂಟಿಮೇಟ್ ಆಗೋಕೆ ಪ್ರಯತ್ನವನ್ನ ಪಡ್ತಾಗಿದ್ದ. ಆದ್ರೆ ಒಂದು ಹುಡುಗಿ ಮನಸ್ಸಲ್ಲಿ ಇನ್ನೊಬ್ಬ ಹುಡುಗ ಇದ್ದಾಗ ಬೇರೆ ಹುಡುಗನ ಒಂದು ಸ್ಪರ್ಶವನ್ನೂ ಸಹಿಸೋಕೆ ಆಗಲ್ಲ. ಅಮೃತ ಜೊತೆ ಆಗ್ತಾಗಿದ್ದುದು ಅದೇ. ಅಮೃತಾಳ ಕಣ್ಣುಗಳು ಆ ಹಾರ್ಡ್ ಡಿಸ್ಕ್ ಅನ್ನೇ ಹುಡುಕ್ತಾಗಿದ್ವು. ಆದ್ರೆ ಈ ಪ್ರಯತ್ನದಲ್ಲಿ ಅವಳಿಗೆ ಇಷ್ಟ ಇಲ್ಲ ಅಂದ್ರೂ ರಾಮ್ಕೇಶ್ ಹತ್ರ ಹೋಗ್ಲೇಬೇಕಾದ ಪರಿಸ್ಥಿತಿ ಬಂತು. ಹಲವು ದಿನಗಳ ಕಾಲ ಈ ನಾಟಕ ನಡೆದ್ರೂ ಅಮೃತಾಳಿಗೆ ಆ ಹಾರ್ಡ್ ಡಿಸ್ಕ್ ಸಿಗ್ಲೇ ಇಲ್ಲ. ಅವಳ ತಾಳ್ಮೆಯ ಕಟ್ಟೆ ಒಡಿತು. ಅದರ ಮೇಲೆ ಈ ಬೇಡವಾದ ಫಿಸಿಕಲ್ ಇಂಟಿಮಸಿ ಅವಳ ಸಿಟ್ಟನ್ನ ಇನ್ನಷ್ಟು ಹೆಚ್ಚಿಸಿತ್ತು. ಆಗ ಅವಳಿಗೆ ಕಾಣಿಸಿದ್ದು ಒಂದೇ ಒಂದು ಪರಿಹಾರ. ಅದೇನಂದ್ರೆ ತನ್ನ ಬಾಯ್ ಫ್ರೆಂಡ್ ಸುಮಿತ್ ಜೊತೆ ಸೇರ್ಕೊಂಡು ರಾಮ್ಕೇಶ್ನನ್ನ ಶಾಶ್ವತವಾಗಿ ತನ್ನ ದಾರಿಯಿಂದ ತೆಗೆದುಹಾಕೋದು. ಅಮೃತ ಮತ್ತು ಸುಮಿತ್ ಅಷ್ಟೆಗೆಲ್ಲ ಈ ಪ್ಲಾನ್ನಲ್ಲಿ ಸುಮಿತ್ ಮುರಾದಾಬಾದ್ನಲ್ಲಿದ್ದ ತನ್ನ ಇನ್ನೊಬ್ಬ ಫ್ರೆಂಡ್ 29 ವರ್ಷದ ಸಂದೀಪ್ ಕುಮಾರನನ್ನ ಸೇರಿಸಿಕೊಂಡ. ಈ ಸಂದೀಪ್ ಪೊಲೀಸ್ ಟ್ರೈನಿಂಗ್ ಸೆಂಟರ್ನಲ್ಲಿ ಕೆಲಸ ಮಾಡ್ತಾಗಿದ್ದ. ಜೊತೆಗೆ SSC, CGL ಪರೀಕ್ಷೆಗಳಿಗೂ ತಯಾರಿಯನ್ನ ನಡೆಸ್ತಾಗಿದ್ದ. ಈ ಮೂರು ಜನ ಪ್ಲಾನ್ ಮಾಡೋಕೆ ಶುರು ಮಾಡಿದ್ರು. ಅಮೃತ ಫೊರೆನ್ಸಿಕ್ ಸೈನ್ಸ್ ಸ್ಟೂಡೆಂಟ್ ಆಗಿದ್ಲಲ್ವಾ, ಅವಳಿಗೆ ಇದ್ದ ಸ್ವಲ್ಪ ಫೊರೆನ್ಸಿಕ್ ಜ್ಞಾನವನ್ನೇ ಬಳಸಿ ಈ ಪ್ಲಾನ್ ಫೇಲ್ ಆಗದ ಹಾಗೆ ಮಾಡೋಕೆ ಪ್ರಯತ್ನವನ್ನ ಪಟ್ಲು. ಅಕ್ಟೋಬರ್ 6, 2025, ಸಮಯ ರಾತ್ರಿ 12:15. ಗಾಂಧಿ ವಿಹಾರ್ ಕಾಲೋನಿಯಲ್ಲಿ ಅಮೃತ ಮುಖಕ್ಕೆ ದುಪಟ ಹಾಕೊಂಡು ರಾಮ್ಕೇಶ್ ಫ್ಲಾಟ್ ಒಳಗೆ ಎಂಟ್ರಿ ಕೊಡ್ತಾಳೆ. ರಾಮ್ಕೇಶ್ ಕೂಡ ಅಮೃತ ಬರ್ತಾಳೆ ಅಂತ ಎಕ್ಸೈಟ್ ಆಗಿ ಕಾಯ್ತಾಗಿದ್ದ. ರೂಮಿಗೆ ಬಂದ ತಕ್ಷಣ ಅಮೃತ ರಾಮ್ಕೇಶ್ ಜೊತೆ ಫಿಸಿಕಲ್ ರಿಲೇಷನ್ ಇಟ್ಕೊಳ್ಳೋ ನಾಟಕವನ್ನ ಶುರು ಮಾಡಿದ್ಲು. ಒಂದು ಫ್ಯಾಂಟಸಿಯ ಭಾಗವಾಗಿ ಅವಳು ರಾಮ್ಕೇಶ್ನ ಕೈಕಾಲುಗಳನ್ನ ಕಟ್ಟಿ ಹಾಕಿದ್ಲು, ಅವನ ಬಾಯಿಗೆ ಬಟ್ಟೆ ತುರುಕಿದ್ಲು. ಆದ್ರೆ ಯಾವ ಫ್ಯಾಂಟಸಿ ಅಂತ ರಾಮ್ಕೇಶ್ ಖುಷಿಯಿಂದ ಕೈಕಾಲು ಕಟ್ಟಿಸ್ಕೊಂಡೋ ಅದು ಅವನ ಸಾವಿನ ಜಾಲವಾಗಿತ್ತು. ಯಾಕಂದ್ರೆ ಕೆಲವೇ ನಿಮಿಷಗಳಲ್ಲಿ ಅಂದ್ರೆ ರಾತ್ರಿ 12:30 ಸುಮಾರಿಗೆ ಸುಮಿತ್ ಮತ್ತು ಸಂದೀಪ್ ಮುಖಕ್ಕೆ ಬಟ್ಟೆ ಕಟ್ಕೊಂಡು ಬಿಲ್ಡಿಂಗ್ ಒಳಗೆ ಬಂದು ರಾಮ್ಕೇಶ್ ಫ್ಲಾಟಿಗೆ ಎಂಟ್ರಿ ಕೊಡ್ತಾರೆ. ಅವರು ಬಂದ ತಕ್ಷಣ ರಾಮ್ಕೇಶ್ಗೆ ಹೊಡೆಯೋಕೆ ಶುರು ಮಾಡ್ತಾರೆ. ಅವನ ಬಾಯಿಂದ ಬಟ್ಟೆ ತೆಗೆದು ಹಾರ್ಡ್ ಡಿಸ್ಕ್ ಎಲ್ಲಿ ಅಂತ ಕೇಳ್ತಾರೆ. ರಾಮ್ಕೇಶ್ ಬಾಯಿ ಬಿಡದೇ ಇದ್ದಾಗ ಅವರು ಅವನ ಕತ್ತು ಹಿಸುಕಿ ಅವನನ್ನ ಅಲ್ಲೇ ಕೊಂದು ಬಿಡ್ತಾರೆ. ರಾಮ್ಕೇಶ್ನನ್ನ ಮುಗಿಸಿದ ನಂತರ ಆ ಮೂರು ಜನ ಅವನ ರೂಮಿನ ಪ್ರತಿ ಮೂಲೆಯನ್ನು, ಪ್ರತಿಯೊಂದು ಸಾಮಾನನ್ನ ಹುಡುಕೋಕೆ ಶುರು ಮಾಡ್ತಾರೆ. ಕೊನೆಗೂ ಸುಮಾರು 1.5 ಗಂಟೆಯ ಹುಡುಕಾಟದ ನಂತರ ಅವರಿಗೆ ರಾಮ್ಕೇಶ್ನ ಆ ಹಾರ್ಡ್ ಡಿಸ್ಕ್ ಸಿಕ್ಕೇ ಬಿಡುತ್ತೆ. ಅದನ್ನ ಅವನು ತುಂಬಾನೇ ಜಾಣ್ಮೆಯಿಂದ ಮುಚ್ಚಿಟ್ಟಿದ್ದ. ಈಗ ಪ್ಲಾನಿನ ಎರಡನೇ ಭಾಗ. ಅವರು ಫ್ಲಾಟ್ನಲ್ಲಿದ್ದ ತುಪ್ಪ, ಎಣ್ಣೆ ಮತ್ತು ಮದ್ಯ ಎಲ್ಲವನ್ನ ಒಟ್ಟು ಮಾಡಿ ರಾಮ್ಕೇಶ್ ಬಾಡಿ ಮೇಲೆ ಸುರಿತಾರೆ. ಸುಮಿತ್ ಕಿಚನ್ನಿಂದ ಗ್ಯಾಸ್ ಸಿಲಿಂಡರ್ ತಗೊಂಡು ಬಂದು ಅದನ್ನ ರಾಮ್ಕೇಶ್ ತಲೆ ಪಕ್ಕಗಿಟ್ಟು ಅದರ ನಾಬನ್ನ ಆನ್ ಮಾಡ್ತಾನೆ. ರೂಮ್ನಲ್ಲಿ ಗ್ಯಾಸ್ ತುಂಬಿಕೊಳ್ಳೋಕೆ ಶುರುವಾಗುತ್ತೆ. ಈ ಸುಮಿತ್ ಗ್ಯಾಸ್ ಡಿಸ್ಟ್ರಿಬ್ಯೂಟರ್ ಆಗಿದ್ದ. ಹಾಗಾಗಿ ಬೆಂಕಿ ಹತ್ತಿದ ಎಷ್ಟು ಹೊತ್ತಿನ ನಂತರ ಗ್ಯಾಸ್ ಸಿಲಿಂಡರ್ ಸ್ಫೋಟ ಆಗುತ್ತೆ ಅನ್ನೋ ಅಂದಾಜು ಅವನಿಗಿರುತ್ತೆ. ನಂತರ ಅವನು ಹಾರ್ಡ್ ಡಿಸ್ಕ್, ಲ್ಯಾಪ್ಟಾಪ್ ಮತ್ತು ಬೇರೆ ಇಂಪಾರ್ಟೆಂಟ್ ಸಾಮಾನುಗಳನ್ನ ತಮ್ಮ ಬ್ಯಾಗಲ್ಲಿ ಇಟ್ಕೊಳ್ತಾರೆ. ಎಲ್ಲ ಚೆಕ್ ಮಾಡಿ ರಾಮ್ಕೇಶ್ ಬಾಡಿಗೆ ಬೆಂಕಿ ಹಚ್ಚಿ ರೂಮ್ನಿಂದ ಆಚೆ ಬರ್ತಾರೆ. ಹೊರಗಡೆ ಬಂದ್ಮೇಲೆ ಅಮೃತ ಆ ರೂಮಿನ ಮೇನ್ ಡೋರ್ನಲ್ಲಿ ಕಟ್ಟಾಗಿದ್ದ ಸರಳುಗಳ ಗ್ಯಾಪ್ನಲ್ಲಿ ಕೈ ಹಾಕಿ ಡೋರನ್ನ ಒಳಗಿನಿಂದ ಲಾಕ್ ಮಾಡ್ತಾಳೆ. ಹೌದು, ಆಚೆಗಿಂದಲೇ ಒಳಗಿನ ಚಿಲಕವನ್ನ ಹಾಕೋ ಹಾಗೆ ಆ ಗೇಟ್ ಇರುತ್ತೆ. ಯಾಕೆ ಹೀಗ್ ಮಾಡಿದ್ರು ಅಂದ್ರೆ ರೂಮ್ ಒಳಗಿನಿಂದ ಲಾಕ್ ಆಗಿದೆ ಅಂದ್ರೆ ಇದು ಆಕ್ಸಿಡೆಂಟ್ ಅಥವಾ ಆತ್ಮಹತ್ಯೆ ಅಂತ ಕಾಣಿಸ್ಬೇಕು ಅನ್ನೋದು ಅವರ ಪ್ಲಾನ್ ಆಗಿತ್ತು. ನಂತರ 2:57 ಸುಮಾರಿಗೆ ಆ ಮೂರು ಜನ ಅಲ್ಲಿಂದ ಪರಾರಿಯಾಗ್ತಾರೆ. ಅವರು ಹೋದ ನಂತರ ಬೆಂಕಿ ನಿಧಾನವಾಗಿ ಹೆಚ್ಚಾಗುತ್ತೆ ಮತ್ತು ಸುಮಾರು 15ರಿಂದ 20 ನಿಮಿಷದ ನಂತರ ಅಲ್ಲಿ ಒಂದು ದೊಡ್ಡ ಸ್ಫೋಟ ಆಗುತ್ತೆ. ಅಮೃತ ತನ್ನ ಫೊರೆನ್ಸಿಕ್ ಸೈನ್ಸ್ ಜ್ಞಾನವನ್ನ ಬಳಸಿ ಎಲ್ಲವೂ ಸುಟ್ಟು ಬೂದಿಯಾಗಬೇಕು, ಎಲ್ಲ ಸಾಕ್ಷಿಗಳು ನಾಶ ಆಗ್ಬೇಕು ಅಂತ ಪ್ಲಾನ್ ಮಾಡಿದ್ಲು. ಅವಳ ಅತಿದೊಡ್ಡ ಪ್ಲಾನ್ ಏನು ಅಂದ್ರೆ ಈ ಇಡೀ ಘಟನೆ ಒಂದು ಆಕ್ಸಿಡೆಂಟ್ ಅಂತ ಕಾಣಿಸ್ಬೇಕು. ಯಾಕಂದ್ರೆ ಇದು ಆಕ್ಸಿಡೆಂಟ್ ಅಂತ ಪ್ರೂವ್ ಆದ್ರೆ ರಾಮ್ಕೆ ಸುಟ್ಟು ಹೋದ ಬಾಡಿಯ ಪೋಸ್ಟ್ ಮಾರ್ಟಮ್ ಸರಿಯಾಗಿ ಆಗಲ್ಲ ಅಥವಾ ಮಾಡದೇ ಇರಬಹುದು ಮತ್ತು ಅವನ ಸಾವಿನ ನಿಜವಾದ ಕಾರಣ ಯಾರಿಗೂ ಗೊತ್ತಾಗಲ್ಲ ಅಂತ ಅವಳು ಅಂದ್ಕೊಂಡಿದ್ಲು. ಹಾಗಾಗಿ ಪೊಲೀಸರು ಅವಳ ಮೇಲೆ ಯಾವತ್ತೂ ಅನುಮಾನ ಪಡಲ್ಲ ಅಂತ ಕಾನ್ಫಿಡೆಂಟ್ ಆಗಿದ್ಲು. ಮತ್ತು ಆರಂಭದಲ್ಲಿ ಹಾಗೆಯೇ ಆಯ್ತು. ಎಲ್ರೂ ಇದೊಂದು ಎಸಿ ಬ್ಲಾಸ್ಟ್ನಿಂದ ಆದ ಆಕ್ಸಿಡೆಂಟಲ್ ಡೆತ್ ಅಂತಾನೆ ನಂಬಿದ್ರು. ಅವರು ತಮ್ಮ ಪ್ಲಾನ್ನಲ್ಲಿ ಯಶಸ್ವಿಯಾಗೋಕೆ ಒಂದು ಹೆಜ್ಜೆ ದೂರ ಇದ್ರು. ಆದ್ರೆ ಅವರು ಎಲ್ಲಿ ಎಡವಿದ್ರು? ಅದೇ ಫೈರ್ ಇನ್ವೆಸ್ಟಿಗೇಟರ್ಸ್ ರಿಪೋರ್ಟ್. ಆ ವಿ ಪ್ಯಾಟರ್ನ್ ಅದು ಇಡೀ ಕೇಸಿನ ದಿಕ್ಕನ್ನೇ ಬದಲಾಯಿಸಿಬಿಡ್ತು. ಅದಾದ ನಂತರವೇ ರಾಮ್ಕೇಶ್ನ ಪೋಸ್ಟ್ ಮಾರ್ಟಮ್ ಆಯ್ತು ಮತ್ತು ಆ ರಿಪೋರ್ಟ್ ರಾಮ್ಕೇಶ್ ಸತ್ತಿದ್ದು ಬೆಂಕಿಗೂ ಮುಂಚೆ ಕತ್ತು ಹಿಸುಕಿದ್ರಿಂದ ಅನ್ನೋ ಸತ್ಯವನ್ನ ಹೊರಹಾಕ್ತು. ಅದಾದ್ಮೇಲೆ CCTV ಮತ್ತು ಮೊಬೈಲ್ ಡೇಟಾ ಪೊಲೀಸರನ್ನ ನೇರವಾಗಿ ಆ ಮೂರು ಕೊಲೆಗಡುಕರ ಬಳಿ ಕರೆದುಕೊಂಡು ಹೋಯಿತು. ಅಮೃತಾಳ ಕನ್ಫೆಷನ್ ನಂತರ ಪೊಲೀಸರು ರೇಡ್ ಮಾಡಿ ಅಕ್ಟೋಬರ್ 21ರಂದು ಸುಮಿತ್ನನ್ನ ಮತ್ತು ಅಕ್ಟೋಬರ್ 23ರಂದು ಸಂದೀಪ್ನನ್ನ ಅರೆಸ್ಟ್ ಮಾಡಿದ್ರು. ಅವರ ಬಳಿಯಿಂದ ಹಾರ್ಡ್ ಡಿಸ್ಕ್, ಟ್ರಾಲಿ ಬ್ಯಾಗ್, 2 mobile phone ಮತ್ತು ರಾಮ್ಕೇಶ್ನ ಶರ್ಟ್ ಅನ್ನ ಎವಿಡೆನ್ಸ್ ಆಗಿ ಕಲೆಕ್ಟ್ ಮಾಡಿದ್ರು. ಆದ್ರೆ ಕತೆ ಇಲ್ಲಿಗೆ ಮುಗಿಯಲ್ಲ. ಯಾವಾಗ ಇಡೀ ಜಗತ್ತಿಗೆ ರಾಮ್ಕೇಶ್ ಒಬ್ಬ ವಿಕ್ಟಿಮ್ ತರ ಕಾಣಿಸ್ತಾ ಇದ್ನೋ ಆಗ ಪೊಲೀಸರಿಗೆ ಅವನ ಅದೇ ಹಾರ್ಡ್ ಡಿಸ್ಕ್ನಲ್ಲಿ ಇನ್ನೇನೋ ಸಿಗುತ್ತೆ. ಅದು ಎಲ್ಲರನ್ನ ಬೆಚ್ಚಿ ಬೀಳಿಸಿತ್ತು ಮತ್ತು ರಾಮ್ಕೇಶ್ ಕ್ಯಾರೆಕ್ಟರ್ನ ಒಂದು ಬೇರಿಗೆ ಚಿತ್ರಣವನ್ನ ಜಗತ್ತಿನ ಮುಂದೆಗಿಡ್ತು. ಸ್ನೇಹಿತರೆ, ಇನ್ವೆಸ್ಟಿಗೇಟರ್ಸ್ ರಾಮ್ಕೇಶ್ನ ಆ ಹಾರ್ಡ್ ಡಿಸ್ಕ್ ಅನ್ನ ಪರಿಶೀಲನೆ ಮಾಡಿದಾಗ ಅದರಲ್ಲಿ ಅಮೃತಾಳ ವಿಡಿಯೋಗಳು ಮಾತ್ರ ಇರಲಿಲ್ಲ, ಅದರಲ್ಲಿ ಇನ್ನು 15 ಬೇರೆ ಬೇರೆ ಹುಡುಗಿಯರ ಪ್ರೈವೇಟ್ ವಿಡಿಯೋಗಳು ಸಿಕ್ವು. ಇದನ್ನ ನೋಡಿ ಪೊಲೀಸರೇ ಶಾಕ್ ಆದ್ರು. ಅಷ್ಟಕ್ಕೂ ರಾಮ್ಕೇಶ್ UPSC ತಯಾರಿಯ ಹೆಸರಲ್ಲಿ ದೆಹಲಿಯಲ್ಲಿ ಏನ್ ಮಾಡ್ತಾ ಇದ್ದ? ಆದ್ರೆ ಪೊಲೀಸರಿಗೆ ಆ ಬೇರೆ ಪ್ರೈವೇಟ್ ವಿಡಿಯೋಗಳ ಬಗ್ಗೆ ಬೇರೆ ಯಾವ ಹುಡುಗಿಯರಿಂದಲೂ ಯಾವುದೇ ಕಂಪ್ಲೇಂಟ್ ಬಂದಿರಲಿಲ್ಲ. ಹಾಗಾಗಿ ಪೊಲೀಸರು ಆ ವಿಡಿಯೋಗಳ ಬಗ್ಗೆ ಯಾವುದೇ ಹೆಚ್ಚಿನ ಕಾಮೆಂಟ್ ಅನ್ನ ಮಾಡಲೇ ಇಲ್ಲ. ಆದ್ರೆ ಈ ಕೇಸ್ ಜನರ ಮನಸ್ಸಲ್ಲಿ ಹಲವು ಪ್ರಶ್ನೆಗಳನ್ನ ಹುಟ್ಟಿಹಾಕಿದೆ. ಅಷ್ಟಕ್ಕೂ ಯಾರದು ತಪ್ಪು, ಯಾರದು ಸರಿ? ರಾಮ್ಕೇಶ್ ಜೊತೆ ಆಗಿದ್ದು ತಪ್ಪಾ ಅಥವಾ ಇದು ಕರ್ಮದ ಆಟನಾ? ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ಇಂಟ್ರೆಸ್ಟಿಂಗ್ ಕ್ರೈಮ್ ಸ್ಟೋರಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.